ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗ ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗ ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ವೇದಿಕೆಲ್ಲಿ ಗಬ್ಬೆ ನುಡಿಗ ಕೇಳಿ ಬರಲಿ ದೊಡ್ಡದೆನಿಲಿ ಇಂಥ ಮೇಳ ನಡೆಯಕಿನ್ನು ಮಂಗಳೂರಿಲಿ. ವೇದಿಕೆಲ್ಲಿ ಗಬ್ಬೆ ನುಡಿಗ ಕೇಳಿ ಬರಲಿ ದೊಡ್ಡದೆನಿಲಿ ಇಂಥ ಮೇಳ ನಡೆಯಕಿನ್ನು ಮಂಗಳೂರಿಲಿ. ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗ ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ಕವಿಯ ಕೂಟ ಮೇಳಲಿರೆಕು ಹವಿಯ ಭಾಷೆ ಪದ್ಯ ಲಾಯ್ಕು ಕವಿಗೆ ತುಂಬ ಮಾನ ಕೊಡೆಕು ನಮ್ಮ ಕೂಟಲಿ. ಕವಿಯ ಕೂಟ ಮೇಳಲಿರೆಕು ಹವಿಯ ಭಾಷೆ ಪದ್ಯ ಲಾಯ್ಕು ಕವಿಗೆ ತುಂಬ ಮಾನ ಕೊಡೆಕು ನಮ್ಮ ಕೂಟಲಿ. ಬರಿಯ ಮಾತು ಮಾತ್ರ ಸಾಲ ಗುರಿಯ ಸೇರೆಕಾರೆ ನಾವು ಗುರುಗ ಹೇಳಿದಂಗೆ ಕೇಳಿ ಬಹಳ ಶ್ರದ್ಧೆಲಿ. ಬರಿಯ ಮಾತು ಮಾತ್ರ ಸಾಲ ಗುರಿಯ ಸೇರೆಕಾರೆ ನಾವು ಗುರುಗ ಹೇಳಿದಂಗೆ ಕೇಳಿ ಬಹಳ ಶ್ರದ್ಧೆಲಿ. ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗು ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ಸಾಧನೆಗಳ ಮಾಡಿದೋರ ವೇದ ಕಲ್ತ ದೊಡ್ಡ ಜನರ ಗೌರವಿಸುವ ರೀತಿ ತುಂಬ ಹರ್ಷ ಹಬ್ಬವೇ. ಸಾಧನೆಗಳ ಮಾಡಿದೋರ ವೇದ ಕಲ್ತ ದೊಡ್ಡ ಜನರ ಗೌರವಿಸುವ ರೀತಿ ತುಂಬ ಹರ್ಷ ಹಬ್ಬವೇ. ಲೋಕದೆಲ್ಲ ಹವಿಕ ಬಂಧು ಒಟ್ಟು ಸೇರೆ ಕಂದು ಖುಷಿಯೇ ಹೋಪ ಸಭೆಗೆ ಮನಸ್ಸು ಮಾಡಿದಲ್ಲಿ ತೋಷವೇ. ಲೋಕದೆಲ್ಲ ಹವಿಕ ಬಂಧು ಒಟ್ಟು ಸೇರೆ ಕಂದು ಖುಷಿಯೇ ಹೋಪ ಸಭೆಗೆ ಮನಸ್ಸು ಮಾಡಿದಲ್ಲಿ ತೋಷವೇ. ನಮ್ಮ ಭಾಷೆ ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗ ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗು ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ವೇದಿಕೆಲ್ಲಿ ಗಬ್ಬೆ ನುಡಿಗ ಕೇಳಿ ಬರಲಿ ದೊಡ್ಡದೆನೆಲಿ ಇಂಥ ಮೇಳ ನಡೆಯಕಿನ್ನು ಮಂಗಳೂರಿಲಿ. ವೇದಿಕೆಲ್ಲಿ ಗಬ್ಬೆ ನುಡಿಗ ಕೇಳಿ ಬರಲಿ ದೊಡ್ಡದೆನಿಲಿ ಇಂಥ ಮೇಳ ನಡೆಯಕಿನ್ನು ಮಂಗಳೂರಿಲಿ. ಇಂಥ ಮೇಳ ನಡೆಯಕಿನ್ನು ಮಂಗಳೂರಿಲಿ. ನಮ್ಮ ಭಾಷೆ ನಮ್ಮ ಭಾಷೆ ಬಹಳ ಚೆಂದ ಹವಿಕ ಮಾತು ಆಡಿ ನಿಂಗು ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ. ವಿಶ್ವ ಮೇಳ ಸೇರಿದಲ್ಲಿ ಬೆಂಗಳೂರಿಲಿ.